ಜೈ ಶ್ರೀರಾಮ್. ನಮಸ್ಕಾರ ಸ್ನೇಹಿತರೆ. 2025 ಅಕ್ಟೋಬರ್ ತಿಂಗಳಿನ ಮೇಷರಾಶಿಯವರ ಮಾಸ ಫಲಿತಾಂಶಗಳು ಹೇಗಿದೆ ಅಂತ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ಈ ತಿಂಗಳಿನಲ್ಲಿ ಗ್ರಹ ಸಂಚಾರ ಹೇಗಿದೆ ಅಂತ ತಿಳ್ಕೊಳ್ಳೋ ಪ್ರಯತ್ನ ಮಾಡೋಣ. ಮುಖ್ಯವಾಗಿ ರಾಹು ಕುಂಭರಾಶಿಯಲ್ಲಿ ಸಂಚಾರ, ಶನಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ, ಕೇತು ಸಿಂಹರಾಶಿಯಲ್ಲಿ ಸಂಚಾರ, ಇನ್ನು ಗುರು ಮಿಥುನ ರಾಶಿಯಲ್ಲಿ ಸಂಚಾರ. ಆದರೆ ಈ ತಿಂಗಳಿನಲ್ಲಿ 2025 ಅಕ್ಟೋಬರ್ 15ನೇ ತಾರೀಕು ಏನಿದೆ, ಗುರು ಅತಿಚಾರ ಮಾರ್ಗವಾಗಿ ಅಂದರೆ ಬಹುಬೇಗನೆ ಮಿಥುನ ರಾಶಿಯನ್ನು ಬಿಟ್ಟು ಕರ್ಕಾಟಕ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾ ಇದ್ದಾರೆ. ಇನ್ನು ಸೂರ್ಯ ಅಕ್ಟೋಬರ್ 17ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, ನಂತರ ತುಲಾ ರಾಶಿಗೆ ಬಂದು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಬುಧ ಅಕ್ಟೋಬರ್ 3ನೇ ತಾರೀಕಿನ ತನಕ ಕನ್ಯಾ ರಾಶಿಯಲ್ಲಿ ಸಂಚಾರ, 3ನೇ ತಾರೀಕು ಆದ ತಕ್ಷಣ ತುಲಾ ರಾಶಿಗೆ ಬರ್ತಾರೆ. ಅಕ್ಟೋಬರ್ 24ಕ್ಕೆ ತುಲಾ ಬಿಟ್ಬಿಟ್ಟು ಮತ್ತು ವೃಶ್ಚಿಕಕ್ಕೆ ಹೋಗ್ಬಿಟ್ಟು ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಶುಕ್ರ ಅಕ್ಟೋಬರ್ 9ನೇ ತಾರೀಕಿನ ತನಕ ಸಿಂಹ ರಾಶಿಯಲ್ಲಿ ಸಂಚಾರ, ನಂತರ ಕನ್ಯಾ ರಾಶಿಯಲ್ಲಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಇನ್ನು ಕುಜ ಅಕ್ಟೋಬರ್ 27ನೇ ತಾರೀಕಿನ ತನಕ ತುಲಾ ರಾಶಿಯಲ್ಲಿ ಸಂಚಾರ, ನಂತರ ಸ್ವಕ್ಷೇತ್ರ ಆಗಿರ್ತಕ್ಕಂತಹ ವೃಶ್ಚಿಕ ರಾಶಿಗೆ ಹೋಗಿ ಸಂಚಾರವನ್ನು ಪ್ರಾರಂಭ ಮಾಡಿಕೊಳ್ತಾರೆ. ಈ ಎಲ್ಲ ಒಂದು ಗ್ರಹ ಸಂಚಾರ ರೀತ್ಯ ಮೇಷರಾಶಿಯವರಿಗೆ ನೋಡಿ, ಈ ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ಸ್ವಲ್ಪ ರಾಹು ಒಬ್ಬರೇ ಶುಭ ಫಲಿತಾಂಶಗಳನ್ನು ನೀಡ್ತಾ ಇದ್ದಾರೆ. ಮುಖ್ಯವಾಗಿ ಈ ಮೇಷರಾಶಿಯವರಿಗೆ ಈ ತಿಂಗಳಿನಲ್ಲಿ ಶುಭಾಶುಭ ಮಿಶ್ರ ಫಲಿತಾಂಶಗಳು ಗೋಚರ ಆಗ್ತಾ ಇದೆ. ಮುಖ್ಯವಾಗಿ ಏನು ಗುರುವಿನ ಸ್ಥಾನ ಪರಿವರ್ತನೆ ನಡೀತಾ ಇದೆ. ಇಷ್ಟು ದಿನ ಮೂರನೇ ಮನೆಯಲ್ಲಿದ್ದರು, ಇನ್ನು ಮುಂದಕ್ಕೆ ಚತುರ್ಥ ಭಾವಕ್ಕೆ ಹೋಗ್ತಾ ಇದ್ದಾರೆ, ನಾಲ್ಕನೇ ಮನೆಗೆ ಹೋಗ್ತಾ ಇದ್ದಾರೆ. 12ನೇ ಮನೆ ಅಧಿಪತಿ ಮತ್ತು ನವಮಾಧಿಪತಿ ಚತುರ್ಥ ಭಾವಕ್ಕೆ ಹೋಗ್ತಾ ಇರ್ತಕ್ಕಂಥದ್ದು. ಇಲ್ಲಿ ಸ್ವಂತ ಮನೆ ಏನು ಆಸೆ ಇರುತ್ತೆ, ಸ್ವಂತ ಮನೆ ಗೃಹಕ್ಕೆ ಸಂಬಂಧಪಡ್ತಕ್ಕಂತಹ ವಿಚಾರ, ಅಥವಾ ಮನೆ ಬದಲಾವಣೆ ಮಾಡ್ಕೋಬೇಕು, ಮನೆ ಚೇಂಜ್ ಮಾಡಬೇಕು ಅಂತ ಏನು ಅಂದ್ಕೊಳ್ತಿರ್ತಿರಲ್ವ, ಸೊ ಅದು ಇವಾಗ ನೆರವೇರ್ತಕ್ಕಂತಹ ಸಾಧ್ಯತೆ ಇರುತ್ತೆ. ಅಂದರೆ ಸ್ಥಾನ ಬದಲಾವಣೆ ಸೂಚ್ಯತೆ, ಅಂದರೆ ಸ್ಥಾನ ಬದಲಾವಣೆ ಆಗ್ತಕ್ಕಂಥದ್ದು, ಅದು ಉದ್ಯೋಗದಲ್ಲಾಗಿರ್ಬೋದು ಅಥವಾ ಮನೆ ವಾಸ ಮಾಡ್ತಕ್ಕಂತಹ ಮನೆ ಆಗಿರ್ಬೋದು, ಸ್ವಲ್ಪ ಪ್ಲೇಸ್ ಚೇಂಜ್ ಆಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. 12ನೇ ಮನೆ ಅಧಿಪತಿ ನಮಗೆ ಚತುರ್ಥ ಭಾವದಲ್ಲಿರೋದ್ರಿಂದ ಮನೆಯಲ್ಲಿ ಏನು ತಿಳಿಯದ ಗೊಂದಲಗಳು, ಏನು ಮಾಡಬೇಕು ಏನಿಲ್ವೋ ಅಂತಕ್ಕಂತಹ ಒಂದು ಗೊಂದಲ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು. ಆಮೇಲೆ ಅಸ್ಥಿರ ಮನಸ್ಸು ಉಂಟಾಗ್ತಕ್ಕಂಥದ್ದು. ಸ್ಥಿರವಾದ ಮನಸ್ಸುಗಳನ್ನು ಇಟ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ ಈ ಸಮಯದಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಅಸ್ಥಿರ ನಿರ್ಣಯ ಅಂದರೆ ಅಸ್ಥಿರವಾಗಿ ಯೋಚನೆ ಮಾಡ್ತಕ್ಕಂಥದ್ದು, ಅಲ್ಲಿ ನಿರ್ಣಯಗಳನ್ನು ತಗೊಳ್ತಕ್ಕಂಥದ್ದು, ಅಲ್ಲಿ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಒಂದು ಸಿಚುಯೇಷನ್ ಮೇಷರಾಶಿಯವರಿಗೆ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು.
ಮತ್ತು ಆಮೇಲೆ ತೀರ್ಥಕ್ಷೇತ್ರಗಳ ದರ್ಶನ ಆಗಿರ್ಬೋದು, ಈ ಥರ ಸ್ವಲ್ಪ ದರ್ಶನ ಮಾಡ್ಕೊಳೋದಕ್ಕೆ, ಪೂಜೆ ಪುನಸ್ಕಾರ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಅವಕಾಶಗಳು ಸಿಗ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ವೃತ್ತಿ ವ್ಯಾಪಾರದಲ್ಲಿ ಸ್ವಲ್ಪ ಅಧಿಕ ಒತ್ತಡಗಳನ್ನು ಅನುಭವಿಸಬೇಕಾಗಿರೋ ಪರಿಸ್ಥಿತಿ ನಿರ್ಮಾಣ ಆಗ್ತಕ್ಕಂಥದ್ದು, ಅಂದರೆ ಮಾಡ್ತಕ್ಕಂತಹ ಉದ್ಯೋಗದಲ್ಲಿ ಸ್ವಲ್ಪ ಜಾಸ್ತಿ ಸ್ಟ್ರೆಸ್ಸು ಇರ್ತಕ್ಕಂಥದ್ದು, ನಿದ್ರಾಹೀನತೆ, ನಿದ್ರಾಭಂಗಗಳನ್ನು ಅನುಭವಿಸುವ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. అలాಗೆ ಅಂದರೆ ಇಲ್ಲಿ ಮುಖ್ಯವಾಗಿ ಪ್ರೀತಿ ಪ್ರೇಮ ಅಂತ ಏನು ವಿಚಾರದಲ್ಲಿ ಇರ್ತಿರಲ್ವ, ಪ್ರೀತಿ ಪ್ರೇಮ ವಿಚಾರದಲ್ಲಿ ಮೋಸ ಆಗ್ತಕ್ಕಂತಹ ಸಾಧ್ಯತೆ, ಸ್ವಲ್ಪ ಟೆನ್ಷನ್ ಅನುಭವಿಸ್ತಕ್ಕಂತಹ ಸಾಧ್ಯತೆ, ಆಮೇಲೆ ಸ್ತ್ರೀಯರಿಂದ ಸ್ವಲ್ಪ ತೊಂದರೆಗಳನ್ನು, ಅಪವಾದಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆ, ಈ ಥರ. ಆಮೇಲೆ ಇನ್ಲಾಸ್ ಜೊತೆ ಸ್ವಲ್ಪ ತೊಂದರೆಗಳನ್ನು ಅನುಭವಿಸ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ಸಮಯದಲ್ಲಿ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಆರ್ಥಿಕ ವಿಚಾರದಲ್ಲೂ ಕೂಡ ಸಾಕಷ್ಟು ಏರಿಳಿತಗಳನ್ನು ನೋಡಬೇಕಾಗಿರೋ ಪರಿಸ್ಥಿತಿ ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ. ಅಂದರೆ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ, ಆಮೇಲೆ ಸ್ತ್ರೀಯರ ಜೊತೆ, ಆಮೇಲೆ ಕುಟುಂಬದ ವ್ಯಕ್ತಿಗಳ ಜೊತೆ ಸಾಕಷ್ಟು ಭಿನ್ನಾಭಿಪ್ರಾಯಗಳು ಈ ತಿಂಗಳಿನಲ್ಲಿ ಬರ್ತಾ ಇರುತ್ತೆ ಅಂತಲೇ ಹೇಳ್ಬೋದು. ಒಟ್ಟಾರೆಯಾಗಿ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಕಷ್ಟು ಹಿನ್ನಡೆಯನ್ನು ತಂದುಕೊಡ್ತಾ ಹೋಗುತ್ತೆ. ಸ್ವಲ್ಪ ಪ್ಲಾನೆಟರಿ ಪೊಸಿಷನ್ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಸ್ವಲ್ಪ ಕಾಲ ನಮ್ಮದಲ್ಲ, ಸ್ವಲ್ಪ ನಾವು ನೋಡಿಕೊಂಡು ಹೋದರೆ ತುಂಬ ಉತ್ತಮವಾಗಿರುತ್ತೆ ಅಂತಲೇ ಹೇಳ್ಬೋದು. ನಿಮ್ಮ ದಶಾಭುಕ್ತಿನೂ ಕೂಡ ಒಂದ್ಸಲ ನೋಡ್ಕೋಬೇಕಾಗುತ್ತೆ. ವೈಯಕ್ತಿಕ ದಶಾಭುಕ್ತಿ ನೋಡ್ಕೊಳ್ಳಿ, ಅಲ್ಲಿ ಯಾವ ಥರ ದಶಾಭುಕ್ತಿ ನಡೀತಾ ಇದೆ ಅದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಆದರೆ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಈ ಗೋಚಾರದಲ್ಲಂತೂ ಸ್ವಲ್ಪ ಅಷ್ಟೊಂದು ಚೆನ್ನಾಗಿಲ್ಲ ಅಂತಲೇ ಹೇಳ್ಬೋದು. ಸ್ವಲ್ಪ ನೆಗೆಟಿವಿಟಿನೇ ಹೆಚ್ಚಾಗಿರುತ್ತೆ. ವಿದ್ಯಾರ್ಥಿಗಳು ಓದಿನಲ್ಲಿ ಹಿಂದೆ ಬೀಳ್ತಕ್ಕಂಥದ್ದು, ಆಮೇಲೆ ಗಂಡ ಹೆಂಡತಿರ ಮಧ್ಯೆ ಸ್ವಲ್ಪ ತೊಂದರೆಗಳು ಉಂಟಾಗ್ತಕ್ಕಂಥದ್ದು, ಕಿರಿಕಿರಿ ಅಂತ ಅನುಭವಿಸ್ತಕ್ಕಂಥದ್ದು, ಕುಟುಂಬ ವ್ಯಕ್ತಿಗಳ ಜೊತೆ ಸ್ವಲ್ಪ ಕಿರಿಕಿರಿ ಆಗ್ತಕ್ಕಂಥದ್ದು, ತಂದೆಯ ಜೊತೆ ಕಿರಿಕಿರಿ ಆಗ್ತಕ್ಕಂಥದ್ದು, ಈ ಥರ ಸ್ವಲ್ಪ ಮಾನಸಿಕವಾಗಿ ಶಾರೀರಿಕವಾಗಿ ಕೂಡ ಸಾಕಷ್ಟು ತೊಂದರೆಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಈ ಪ್ಲಾನೆಟರಿ ಪೊಸಿಷನ್ ತಂದುಕೊಡ್ತಾ ಇದೆ ಅಂತಲೇ ಹೇಳ್ಬೋದು. ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ನೋಡಿ, ಗುರುವಿನ ಶಾಂತಿ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. ಗುರು ಶಾಂತಿ ಮಾಡೋದ್ರಿಂದ ಈ ನೆಗೆಟಿವಿಟಿ ಅನ್ನೋದು ಕಡಿಮೆ ಆಗ್ತಾ ಹೋಗುತ್ತೆ. ಆಮೇಲೆ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಪಂಚಮಾಧಿಪತಿ ಸೂರ್ಯ ಆಗಿರೋದ್ರಿಂದ ನೋಡಿ, ಇಲ್ಲಿ ಶುಕ್ರ ಮತ್ತು ಕೇತುನ ಸಂಚಾರ ಬೇರೆ ನಡೀತಾ ಇದೆ. ಗರ್ಭಿಣಿ ಸ್ತ್ರೀಯರು ಕೂಡ ಸಾಕಷ್ಟು ಹುಷಾರಾಗಿರಬೇಕು ಆರೋಗ್ಯದ ವಿಚಾರದಲ್ಲಿ. ಆವಾಗಲೇ ಹೇಳಿದೆ, ಪ್ರೀತಿ ಪ್ರೇಮ ಈ ವಿಚಾರದಲ್ಲೆಲ್ಲ ಮೋಸ ಹೋಗ್ತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ ಅಂತ. ಅದೇ ಥರನೇ ಸ್ವಲ್ಪ ಈ ಪಂಚಮ ಸ್ಥಾನಕ್ಕೆ ಅಧಿಪತಿಯಾಗಿರ್ತಕ್ಕಂಥ ಸೂರ್ಯನ ಆಶೀರ್ವಾದ ಪಡ್ಕೊಳ್ಳೋದಕ್ಕೋಸ್ಕರ ಸ್ವಲ್ಪ ನೀವು ಮಾಡಬೇಕಾದ ಕೆಲಸ ಏನಪ್ಪ ಅಂದರೆ, ಪ್ರತಿನಿತ್ಯ ಸೂರ್ಯನಿಗೆ ಅರ್ಘ್ಯ ಕೊಡಿ. ಆದಿತ್ಯ ಹೃದಯ ಎಷ್ಟು ಓದ್ತಿರೋ ಮೇಷರಾಶಿಯವರು ಅಷ್ಟು ಒಳ್ಳೇದಾಗ್ತಾ ಹೋಗುತ್ತೆ. ಸೂರ್ಯಶಾಂತಿ ತುಂಬ ಹೆಲ್ಪ್ಫುಲ್ ಆಗ್ತಾ ಹೋಗುತ್ತೆ.
ಅದೇ ರೀತಿಯೇ ದಕ್ಷಿಣಾಮೂರ್ತಿ ದತ್ತಾತ್ರೇಯ ಸ್ತೋತ್ರಗಳನ್ನು ಪಾರಾಯಣ ಮಾಡ್ಕೊಳ್ಳಿ. ದತ್ತಾತ್ರೇಯ ಕ್ಷೇತ್ರಗಳಿಗೆ ಹೋಗ್ಬಿಟ್ಟು ಬನ್ನಿ. ಗಾಣಿಗಾಪುರ, ಆಂಧ್ರದಲ್ಲಿರ್ತಕ್ಕಂತಹ ಪಿಠಾಪುರ ಅಥವಾ ಕುರುವಪುರಂ ಅಂತಕ್ಕಂತಹ ಕ್ಷೇತ್ರಗಳಿಗೆ ಆದಷ್ಟು ಭೇಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಭೇಟಿ ಮಾಡೋಕ್ಕಾಗಲ್ಲ ಅಂದರೆ ಮನೇಲೇ ಕುತ್ಕೊಂಡು ಶ್ರೀಪಾದ ಶ್ರೀವಲ್ಲಭ ದಿವ್ಯ ಚರಿತಾಮೃತ ಪುಸ್ತಕವನ್ನು ಓದ್ಕೊಳ್ಳೋದಕ್ಕೆ, ಅಭ್ಯಾಸ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ. 7 ದಿನಗಳ ವ್ರತ ಅಂತ ಮಾಡ್ಕೊಳ್ಳಿ. ಸಾಕಷ್ಟು ಉತ್ತಮವಾದ ಚೇಂಜಸ್ ನಿಮಗೆ ತಂದುಕೊಡ್ತಾ ಹೋಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ವೈಯಕ್ತಿಕ ಜಾತಕ ಏನಾದರೂ ತಿಳ್ಕೋಬೇಕು ಅನ್ನೋ ಹಾಗಿದ್ರೆ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇರ್ತಕ್ಕಂಥವ್ರು ನೇರವಾಗಿ ನನಗೆ ಕರೆಯನ್ನು ಮಾಡಿ. ಯಾವುದೇ ಕಾರಣಕ್ಕೂ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಇಲ್ಲ ಅಂದರೆ ಕನ್ಸಲ್ಟೇಷನ್ ಕೊಡೋದಕ್ಕಾಗೋಲ್ಲ. ಸುಮ್ಮನೆ ಏನೋ ಒಂದು ನಾನು ನಿಮಗೆ ನೋಡಿಬಿಟ್ಟು ಹೇಳೋದು ಅದೆಲ್ಲ ಇರೋದಿಲ್ಲ. ವೇದಿಕ್ ಇದು ಕಂಪ್ಲೀಟಾಗಿ ವೇದಿಕ್ ಆಗಿರೋದ್ರಿಂದ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಕಂಪ್ಲೀಟಾಗಿ ಕಂಪಲ್ಸರಿ ಬೇಕಾಗಿರುತ್ತೆ. ನೀವು ಪ್ರಾಬ್ಲಮ್ಸ್ನ ಹೇಳ್ಕೋಬಾರ್ದು. ಈ ಥರ ನಾವು ಹೇಳಬೇಕು, ನಿಮ್ಗೆ ಈ ಥರ ಪ್ರಾಬ್ಲಮ್ಸ್ ಇದೆ, ನೀವು ಈ ಥರ ದಶಾಭುಕ್ತಿ ನಡೀತಾ ಇದೆ, ಇನ್ನು ಸ್ವಲ್ಪ ದಿನ ಇಷ್ಟೇ ನೀವು ಸ್ವಲ್ಪ ಕಷ್ಟ ಪಡಲೇಬೇಕು, ಸ್ವಲ್ಪ ಕಷ್ಟಗಳಿಂದ ಬಿಡುಗಡೆ ಪಡ್ಕೋಬೇಕು ಅಂದರೆ ಸ್ವಲ್ಪ ಈ ಪರಿಹಾರ ಮಾಡ್ಕೊತ ಹೋಗಿ, ಈ ಮಂತ್ರ ಹೇಳ್ಕೊಳ್ಳಿ, ಅಥವಾ ಈ ಥರ ಸಿಚುಯೇಷನ್ ಇದೆ ಸ್ವಲ್ಪ ನೀವು ಹುಷಾರಾಗಿರಿ, ಈ ಥರ ನಾವು ಹೇಳಬೇಕು. ನೀವೇ ಎಲ್ಲ ಹೇಳ್ಕೊಂಬಿಟ್ರೆ ಅಲ್ಲಿ ಅಷ್ಟು ಅದಕ್ಕೆ ಅರ್ಥ ಅನ್ನೋದಿರೋದಿಲ್ಲ. ಸೊ ಯಾರಿಗಾದ್ರೂ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಬೇಕು ಅಂತಂದರೆ ಡಿಸ್ಪ್ಲೇ ಆಗ್ತಾ ಇರ್ತಕ್ಕಂತಹ ನಂಬರ್ಗೆ ನೇರವಾಗಿ ಕರೆಯನ್ನು ಮಾಡಿ. ಸ್ವಲ್ಪ ಈ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು ಈ ಅಕ್ಟೋಬರ್ ತಿಂಗಳಲ್ಲಿ ಸ್ತ್ರೀಯರ ಜೊತೆ ಸ್ವಲ್ಪ ಆದಷ್ಟು ಹುಷಾರಾಗಿರೋದಕ್ಕೆ ಪ್ರಯತ್ನ ಮಾಡಿ. ಈ ವಿಡಿಯೋನ ಮುಕ್ತಾಯ ಮಾಡ್ತಾ ಇದ್ದೇನೆ. ಸರ್ವೇ ಜನೋ ಸುಖಿನೋ ಭವಂತು. ಧನ್ಯವಾದಗಳು. ಜೈ ಶ್ರೀರಾಮ್.